ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಜೊತೆಗೆ ತುಂಬಾ ಜನ ಕೇಳ್ತಾ ಇರ್ತೀರಿ, ನಾವು ಸಣ್ಣ ಇನ್ವೆಸ್ಟರ್, ನಮ್ಮ ಹತ್ರ ಕ್ಯಾಪಿಟಲ್ ಕಡಿಮೆ ಇರೋದು, ಕಡಿಮೆ ಪ್ರೈಸ್ ಇರುವಂತ ಸ್ಟಾಕ್ಗಳನ್ನ ಕೂಡ ತಿಳಿಸ್ಕೊಡಿ ಅಂತ. ಹಾಗಾಗಿ ಈ ಸ್ಟಾಕ್ ಪ್ರೈಸ್ ಕೂಡ ಕಡಿಮೆ ಇದೆ, ಜೊತೆಗೆ ಒಂದು ಮೈಕ್ರೋ ಕ್ಯಾಪ್ ಸ್ಟಾಕ್, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸ್ಟಾಕ್ಗೆ ಹೋಗೋದು ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮಗೆ ಗೊತ್ತಿದೆ, ಮೈಕ್ರೋ ಕ್ಯಾಪ್ ಸ್ಟಾಕ್ ಅಂದ ತಕ್ಷಣ ಇದು ಹೈ ರಿಸ್ಕ್ ಇರುವಂತ ಸ್ಟಾಕ್ ಆಗಿರುತ್ತೆ ಅಂತ. ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂತಂದ್ರೂ ಕೂಡ ಈ ವಿಷಯನ ತಿಳ್ಕೊಳ್ಬೇಕು. ಮೈಕ್ರೋ ಕ್ಯಾಪ್ ಸ್ಟಾಕ್ಗಳು ವೆರಿ ರಿಸ್ಕಿ ಸ್ಟಾಕ್ಗಳಾಗಿರ್ತವೆ. ನಿಮ್ಮ ಇನ್ವೆಸ್ಟ್ಮೆಂಟ್ 10x ಕೂಡ ಬೆಳಿಬೋದು ಅಥವಾ ಝೀರೋ ಕೂಡ ಆಗ್ಬೋದು. ಸೊ ಎರಡೂ ರೀತಿಯ ಚಾನ್ಸಸ್ ಇರುತ್ತೆ ಸಣ್ಣ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಹಾಗಾಗಿ ನಮ್ಮ ರಿಸ್ಕ್ಗೆ ತಕ್ಕಂತೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಅಂದ್ರೆ ನಾನು ಈಗಾಗಲೇ ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಯಾವುದೇ ಒಂದು ಸ್ಟಾಕ್ ಅಲ್ಲಿ ನಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂ ಏನಿರುತ್ತೆ ಅದರಲ್ಲಿ 10% ಗಿಂತ ಜಾಸ್ತಿ ವೇಟೇಜ್ ಅನ್ನ ಕೊಡಬಾರ್ದು ಅಂತ. ಇದೊಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿರೋದ್ರಿಂದ 2-3% ವೇಟೇಜ್ ಅಷ್ಟೇ ಕೊಡಬೇಕು. ಫಾರ್ ಎಕ್ಸಾಂಪಲ್, ನೀವು ಸಣ್ಣ ಇನ್ವೆಸ್ಟರ್, ನೀವು ಜಸ್ಟ್ 1 ಲಕ್ಷ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರಿ stock market ಅಲ್ಲಿ ಅಂತ ಇಟ್ಕೊಳ್ಳಿ. ಅವಾಗ ನೀವು ಒಂದು ಸ್ಟಾಕ್ ಅಲ್ಲಿ 10% ಅಂತಂದ್ರೆ 10,000 ಅಷ್ಟೇ ಇನ್ವೆಸ್ಟ್ ಮಾಡಬೇಕು. ಅದರಲ್ಲೂ ಈಗ ಮೈಕ್ರೋ ಕ್ಯಾಪ್ ಸ್ಟಾಕ್ ಇಲ್ಲಿ ರಿಸ್ಕ್ ಜಾಸ್ತಿ ಅಂದ್ರೆ 2-3% ಮಾತ್ರ ಇನ್ವೆಸ್ಟ್ ಮಾಡ್ಬೇಕಂದ್ರೆ 2-3 ಸಾವಿರ ಅಷ್ಟೇ. ಇಲ್ಲ ನೀವು 10 ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಅವರ 2-3% 30,000 ಆಗುತ್ತೆ ಅಥವಾ 20,000 ಆಗುತ್ತೆ. ಸೊ ಈ ರೀತಿ ನಮ್ಮ ರಿಸ್ಕ್ಗೆ ತಕ್ಕಂತೆ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಸಾಧ್ಯವಾದಷ್ಟು ಈ ತರದ ಹೈ ರಿಸ್ಕ್ ಇರುವಂತಹ ಕಂಪನೀಸ್ ಅಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾಕಂದ್ರೆ ಇವುಗಳ ಬಿಸ್ನೆಸ್ ಈಗ ಚೆನ್ನಾಗಿ ನಡೀತಿದೆ, ಮುಂದೆ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ. ಕೆಲವು ಸಲ ದಿಢೀರ್ ಅಂತ ಕಂಪನಿಯ ಬಿಸ್ನೆಸ್ ಬೆಳೆಯುತ್ತೆ, ಕೆಲವು ಸಲ ದಿಢೀರ್ ಅಂತ ಕುಸಿಯುತ್ತೆ. ಅಂತ ಸಂದರ್ಭದಲ್ಲಿ ಸ್ಟಾಕ್ ಪ್ರೈಸ್ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡುತ್ತೆ. ಹಾಗಾಗಿ ಇನ್ವೆಸ್ಟ್ ಮಾಡೋ ಮುಂಚೆ ತುಂಬಾನೇ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ನಿಮ್ಮ ರಿಸ್ಕ್ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸ್ಟಡಿ ಮಾಡಿ ಮೊದಲು. ನೀವು ವಿಡಿಯೋ ನೋಡಿ ಸೋಮವಾರ ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ಬೈ ಮಾಡೋದಲ್ಲ, ಕಂಪನಿಯನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಾನು ಒಂದಷ್ಟು ವಿಚಾರವನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡೋಂತ ಪ್ರಯತ್ನ ಮಾಡ್ತೀನಿ. ಬನ್ನಿ, ಆ ಕಂಪನಿ ಯಾವುದು ಅಂತ ನಾವು ನೋಡೋಣ. ಗೆಳೆಯರೆ, ಕಂಪನಿ ಹೆಸರು ನೋಡ್ಬೋದು, ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್ ಲಿಮಿಟೆಡ್. 39.84 ರೂಪಾಯಿ, ಅರೌಂಡ್ 40 ರೂಪಾಯಿ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿರುವಂತಹ ಕಂಪನಿ. ನಿನ್ನೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕಂಡು ಬಂದಿದೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 817 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Below 1000 crore market cap ಇದೆ. ಒಂದು ಮೈಕ್ರೋ ಕ್ಯಾಪ್ ಕಂಪನಿ. ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದೆಲ್ಲನೂ ಕೂಡ ನೋಡೋಣ. ಮೊದಲು ಈ ಕಂಪನಿಯ ರಿಟರ್ನ್ ಪ್ರೊಫೈಲ್ ಹೇಗಿದೆ ನೋಡೋಣ. ಲಾಸ್ಟ್ 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 34% ಇದೆ. ಬಟ್ ನೀವು ಇಲ್ಲಿ ನೋಡಬಹುದು, ಆಗಸ್ಟ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್, ಕನ್ಸಾಲಿಡೇಟ್ ಆಗಿದೆ. ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಕೂಡ ಬಂದಿಲ್ಲ ಅಥವಾ ಅಪ್ ಆಗಿಲ್ಲ, ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅರೌಂಡ್ 6-7% ಡೌನ್ ಅಲ್ಲಿ ಇದೆ. ಹಾಗೆ ಈ ಡೌನ್ಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, 17-18% ಡೌನ್ ಆಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿದೆ, ಆಲ್ಮೋಸ್ಟ್ ಕನ್ಸಾಲಿಡೇಟ್ ಆಗಿದೆ ಅಂತ ಹೇಳ್ಬೋದು ಆಗಸ್ಟ್ ಇಂದ ಇಲ್ಲಿವರೆಗೂ ಕೂಡ. ಹಾಗೆ ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 121% ರಿಟರ್ನ್ಸ್ ಕೊಟ್ಟಿದೆ. ಜೊತೆಗೆ ಕರೆಕ್ಷನ್ ಗಳನ್ನ ನೀವು ಇಲ್ಲೇ ನೋಡಬಹುದು ಯಾವ ರೀತಿ ಇರುತ್ತೆ ಅಂತ. 36% ಏಪ್ರಿಲ್ ಇಂದ ಜುಲೈವರೆಗೂ ಸುಮಾರು ಒಂದೂವರೆ ತಿಂಗಳಷ್ಟೇ, ಒಂದೂವರೆ ತಿಂಗಳಿಗೆ 36% ಕರೆಕ್ಷನ್ ಆಗಿದೆ. ಯಾಕೆ ಮೈಕ್ರೋ ಕ್ಯಾಪ್ ಸ್ಟಾಕ್ಗಳು ರಿಸ್ಕಿ ಅಂತಂದ್ರೆ ಇದೇ ಕಾರಣಕ್ಕೆ, ಕಡಿಮೆ ಸಮಯದಲ್ಲಿ ಜಾಸ್ತಿ ಡೌನ್ ಆಗ್ತವೆ. ಹಾಗೆ ಅಟ್ the same time ಕಡಿಮೆ ಸಮಯದಲ್ಲಿ ಜಾಸ್ತಿ ರ್ಯಾಲಿ ಕೂಡ ಕಂಡು ಬರುತ್ತೆ. ನೀವು ಇಲ್ಲೇ ನೋಡಬಹುದು, ಒಂದೂವರೆ ತಿಂಗಳಲ್ಲಿ 36% ಕ್ರಾಶ್ ಆಯ್ತು, ಸೇಮ್ ಒಂದೂವರೆ ತಿಂಗಳಲ್ಲಿ 90% ರೈಸ್ ಆಯ್ತು. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ಗಳು ಕೂಡ ಇರುತ್ತವೆ. ಸೊ ಹಾಗಾಗಿ ಇಲ್ಲಿ ಇನ್ವೆಸ್ಟ್ ಮಾಡಿದಾಗ ಎಲ್ಲದಕ್ಕೂ ರೆಡಿ ಇರಬೇಕಾಗುತ್ತೆ. ಸೊ ರ್ಯಾಲಿ ಬರ್ಲಿ ಡೌನ್ ಆಗ್ಲಿ ರೆಡಿ ಇರಬೇಕಾಗುತ್ತೆ. ಹಾಗಾಗಿನೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ ಸಣ್ಣ ಕಂಪನೀಸ್ ಅಲ್ಲಿ ಅಂತ. ಯಾಕೆಂದ್ರೆ ಇನ್ ಕೇಸ್ ಝೀರೋ ಆದ್ರೂ ಪರವಾಗಿಲ್ಲ ಅನ್ನೋ ಮೆಂಟಾಲಿಟಿ ಇರಬೇಕಾಗತ್ತೆ ಸಣ್ಣ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ. ಬಲ್ಕ್ ಏನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ 10% ಡೌನ್ ಆದ್ರೂ ಹೋಲ್ಡ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಿ. ಇನ್ ಕೇಸ್ ದಿನೇ ದಿನೇ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ ಅಂದಾಗ ಆಗ ನೀವು ಬೇಕಿದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ರೈಸ್ ಮಾಡಿ ಸ್ಟೇಕ್ ಅನ್ನ, ಯಾವಾಗ ಕಂಪನಿಯ ಬಿಸ್ನೆಸ್ ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಆಗೋವಾಗ. ಬಟ್ ಫಸ್ಟ್ ಟೈಮ್ ತಗೊಳ್ಳುವಾಗ ಸ್ವಲ್ಪ ಕಡಿಮೆ ಕ್ವಾಂಟಿಟಿ ತಗೊಳ್ಳೋದು ಬೆಟರ್ ಆಗಿರುತ್ತೆ. ಈಗ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲಿ ನೋಡಬಹುದು 66,000% ರಿಟರ್ನ್ಸ್. ಭರ್ಜರಿ ರನ್ ಅಪ್ ಆಗಿದೆ. ಬರೀ 6 ಪೈಸೆ ಇದ್ದಂತ ಸ್ಟಾಕ್ ಇದು 2019ರಲ್ಲಿ, ಇವತ್ತು 39 ರೂಪಾಯಿಗೆ ಬಂದಿದೆ. ಹಾಗೆ ಕರೆಕ್ಷನ್ ನೋಡ್ಬೋದು ಇಲ್ಲೇನ 35-36% ನಾವು ನೋಡಿದ್ವಲ್ಲ ಅವಾಗಲೇ, ಅದೇ ಕರೆಕ್ಷನ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 2011ರಿಂದ ಕೂಡ ಇದೆ ಕಂಪನಿ. 11ರಿಂದ ಅಪ್ ಟು ಇಲ್ಲಿವರೆಗೂ ನೋಡ್ಬೋದು, ಡಿಸೆಂಬರ್ 22ರವರೆಗೂ ಯಾವುದೇ ರೀತಿಯ ರಿಟರ್ನ್ಸ್ ಇರಲೇ ಇಲ್ಲ, ಸೇಮ್ ರೇಂಜ್ ಅಲ್ಲೇ ಇತ್ತು ನೋಡಿ. ಅರೌಂಡ್ 78% ಡೌನ್ 11 ವರ್ಷ. ಆ ನಂತರ ಒಳ್ಳೆ ರನ್ ಅಪ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡೋದು. FMCG segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಕ್ರೀಮ್ ರಿಚ್ ಬಿಸ್ಕೆಟ್ಸ್ ಇಲ್ಲಿ ಕಾಣ್ತಾ ಇದೆ. ಮುಂಚೆ ಇದರ ಹೆಸರು ಇಂಟಿಗ್ರೇಟೆಡ್ ಟೆಕ್ನಾಲಜೀಸ್ ಅಂತ ಇತ್ತು, ಈಗ ಅದನ್ನ ಇಂಟಿಗ್ರೇಟೆಡ್ ಇಂಡಸ್ಟ್ರೀಸ್ ಅಂತ ಮಾಡಿದ್ದಾರೆ. ಪ್ರಾಡಕ್ಟ್ಸ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, almond delights, cashew delights, almond premium cookies, butter premium cookies, ಹಾಗೆ choco chip, coco rich, rich snacks, jeera rich, cream light, French Marie, crunchy crack, cocoa butter, cream light, cream light chocolate, ಹಾಗೆ cream rich pineapple, cream rich strawberry, ಹೀಗೆ various types of biscuit segments ಅಲ್ಲಿ ಇದೆ. ಅಂದ್ರೆ ಬೇಕರಿ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಆಲ್ಮೋಸ್ಟ್ ಎಲ್ಲಾನು ಕೂಡ ಬಿಸ್ಕೆಟ್ಸ್ ಇದೆ ನೋಡಬಹುದು ಕಂಪನಿಯ ಪ್ರಾಡಕ್ಟ್ಸ್ ವಿಚಾರಕ್ಕೆ ನಾವು ಬಂದ್ರೆ. ಹಾಗೆ ಕಂಪನಿಯ ಬಗ್ಗೆ ನೋಡಬಹುದು, 95ರಲ್ಲಿ ಶುರುವಾಗಿರುವಂತಹ company, presently engaged in business of organic, inorganic foods products, Bakery products and other processed food items ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನು ಕೂಡ ನೀವು ಇನ್ವೆಸ್ಟರ್ ರಿಲೇಷನ್ಸ್ಗೆ ಬಂದ್ರೆ ನೋಡ್ಕೋಬಹುದು. ಆನ್ಯುವಲ್ ರಿಪೋರ್ಟ್ಸ್ ಇರುತ್ತೆ, ಫೈನಾನ್ಷಿಯಲ್ ರಿಪೋರ್ಟ್ಸ್ ಇರುತ್ತೆ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ. ಸೊ ಮ್ಯಾನೇಜ್ಮೆಂಟ್ ನೋಡಬಹುದು. Saurabh Shashwat, Independent Non Executive Director; Reena Sharma, Independent Non Executive Director; Anil Kumar, CFO; Priyanka Sain, Secretary. So ಇದನ್ನೆಲ್ಲ ತಿಳ್ಕೊಳ್ಳಿ. ಒಂದ್ಸಲ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಆನ್ಯುವಲ್ ರಿಪೋರ್ಟ್ ಅಲ್ಲಿ ಫೈನಾನ್ಷಿಯಲ್ಸ್ ಬಗ್ಗೆ ಕೂಡ ತಿಳ್ಕೊಳ್ಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನಾವು ನೋಡೋದಾದ್ರೆ, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ವಿಚಾರಕ್ಕೆ ಬಂದ್ರೆ ನೋಡಬಹುದು, 20, 21, 22 ಮೈನಸ್ ಅಲ್ಲಿತ್ತು. 23 ಕೂಡ ಮೈನಸ್ ಅಲ್ಲಿತ್ತು ರಿಸರ್ವ್ಸ್. ಬಟ್ 24 ತುಂಬಾ ಚೆನ್ನಾಗಿದೆ, 116 ಕೋಟಿ ತಲುಪಿದೆ ಕಂಪನಿಯ ರಿಸರ್ವ್ಸ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ 10 ಲ್ಯಾಕ್ ಸಾಲ ಇದೆ. ಮುಂಚೆ 5 ಕೋಟಿ ಇತ್ತು, ಆಮೇಲೆ 1 ಕೋಟಿ, ಈಗ 10 ಲ್ಯಾಕ್ ಬಂದಿದೆ. ಅಂದ್ರೆ ಕಂಪನಿ ಸಾಲವನ್ನ ತೀರಿಸ್ತಾ ಬಂದಿದೆ. ಒಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬಹುದು. ಇನ್ನು ಶಾರ್ಟ್ ಟರ್ಮ್ ಬಾರೋಯಿಂಗ್ ಅಲ್ಲಿ 2 ಲ್ಯಾಕ್ ಇದೆ, ಅದೇನು ಅಷ್ಟು ಮ್ಯಾಟರ್ ಆಗೋದಿಲ್ಲ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ 61 ಲಕ್ಷ ಕ್ಯಾಶ್ ಕೂಡ ಇದೆ ಕಂಪನಿ ಕೈಲಿ. ಬ್ಯಾಲೆನ್ಸ್ ಶೀಟ್ ತುಂಬಾ ಚೆನ್ನಾಗಿದೆ. ರಿಸರ್ವ್ಸ್ ಇತ್ತೀಚೆಗೆ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ ಬಾರೋಯಿಂಗ್ಸ್ ಕಡಿಮೆ ಆಗ್ತಾ ಇದೆ. ಸಣ್ಣ ಕಂಪನಿ ನಂಬರ್ಸ್ ಹೇಗಿರುತ್ತೋ ಅದೇ ರೀತಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನಾವು ನೋಡಿದರೆ, ಇಲ್ಲಿ ಜಸ್ಟ್ 2 ಇಯರ್ಸ್ ಡೇಟಾ ಮಾತ್ರ ಅವೈಲೇಬಲ್ ಇದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಸೇಲ್ಸ್ ಅಲ್ಲಿ ನೋಡಬಹುದು, 5 ಇದ್ದದ್ದು 331 ಹೋಗಿದೆ. TTM ಅಲ್ಲಿ 592 ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ 5 ಕ್ರೋರ್ಸ್ ಇಂದ 29 ಹಾಗೂ 54 ಕ್ರೋರ್ಸ್ ಅನ್ನು ತಲುಪಿದೆ. ನಂತರ ನೆಟ್ ಪ್ರಾಫಿಟ್ ಗೆ ಬಂದ್ರೆ 1 ಕೋಟಿ, 25 ಕೋಟಿ, 50 ಕೋಟಿ ಇದೆ. ಇದು 2 ವರ್ಷದ ಪರ್ಫಾರ್ಮೆನ್ಸ್ ಹಾಗೂ TTM performance. ಇಲ್ಲಿ ಬರೀ ಒನ್ ಇಯರ್ ಮಾತ್ರ ಅವೈಲೇಬಲ್ ಇದೆ, ಫುಲ್ ಡೇಟಾ ಇಲ್ಲ, ಯಾಕಂದ್ರೆ ಇಲ್ಲಿ ನಂಬರ್ಸ್ ಇಲ್ಲದೆ ಇರೋದ್ರಿಂದ. ನಾವು ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಕ್ವಾರ್ಟರ್ಲಿ ನೋಡಬಹುದು, ಜೂನ್ ಕ್ವಾರ್ಟರ್ ಇಂದ, ಅಂದ್ರೆ 2023 ಜೂನ್ ಕ್ವಾರ್ಟರ್ ಇಂದ ತುಂಬಾ ಚೆನ್ನಾಗಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತಾ ಇದೆ. ಜೂನ್ ಅಲ್ಲಿ 19 ಕೋಟಿ ಇದ್ದದ್ದು ಸೇಲ್ಸ್ ಸೆಪ್ಟೆಂಬರ್ಗೆ 47, ಆಮೇಲೆ 126, ನಂತರ 139, 140, ಈಗ 187 ಕೋಟಿಗೆ ಬಂದಿದೆ ಕಂಪನಿಯ ಸೇಲ್ಸ್. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 2 ಕೋಟಿಯಿಂದ ಶುರುವಾಗಿ 3, 10, 14, 15, 15 ಕೋಟಿ ತಲುಪಿದೆ. ಇನ್ನು ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ 1 ಕೋಟಿ, 1 ಕೋಟಿ, 9, 13, 13, ಈಗ 14 ಕೋಟಿ ತಲುಪಿದೆ. ಕಂಪನಿ ಇತ್ತೀಚಿನ ದಿನಗಳಲ್ಲಿ, ಎಸ್ಪೆಷಲಿ ಈ ಲಾಸ್ಟ್ 6 ಕ್ವಾರ್ಟರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಮಾಡ್ಕೊಂಡಿದೆ ಸೇಲ್ಸ್ ಅನ್ನ. ನಂತರ ನೆಟ್ ಪ್ರಾಫಿಟ್ ಅನ್ನು ಕೂಡ ಕನ್ಸಿಸ್ಟೆಂಟ್ ಆಗಿ ಇಂಪ್ರೂವ್ ಮಾಡ್ಕೊಳ್ತಾ ಬರ್ತಾ ಇದೆ. ಹಾಗೇನೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದು ಇತ್ತೀಚಿನ ದಿನಗಳಲ್ಲಿ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ, ಮುಂಚೆ 75% ಇತ್ತು. ಆನಂತರ ಸ್ಟೇಕ್ ಸೇಲ್ ಮಾಡಿದ್ದಾರೆ ಇವ್ರು, ನೋಡಬಹುದು, 70 ಬಂತು, ಮತ್ತೆ ಈ 56, ಈಗ 48 ಅಥವಾ 49% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಅದರಲ್ಲಿ 5% FIIs ಕೂಡ ಇದ್ದಾರೆ. FIIs ಕೂಡ ಒಂದಷ್ಟು ಬೈ ಮಾಡಿದ್ದಾರೆ. DIIs ಲೆಕ್ಕವಿಲ್ಲದಷ್ಟಿದ್ದಾರೆ ಅಂತಾನೆ ಹೇಳ್ಬೋದು, 0.07%. ಹಾಗೆ ಪಬ್ಲಿಕ್ ಅರೌಂಡ್ 46% ಹೋಲ್ಡಿಂಗ್ ಇದೆ.
ಒಂದು ರಿಸ್ಕಿ ಶೇರ್ ಹೋಲ್ಡಿಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಣ್ಣ ಕಂಪನೀಸ್ ಅಲ್ಲಿ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಇರೋದಿಲ್ಲ, ಜೊತೆಗೆ ಪಬ್ಲಿಕ್ ಹೋಲ್ಡಿಂಗ್ ಕೂಡ ಜಾಸ್ತಿ ಇದೆ. ಅದೊಂದು ರಿಸ್ಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಕಂಪನಿ ಏನು ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ, ಅದೇ ರೀತಿ ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಂಡೋದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನೆನಪಿರ್ಲಿ, ಇದೊಂದು ಮೈಕ್ರೋ ಕ್ಯಾಪ್ ಸ್ಟಾಕ್ ಆಗಿರೋದ್ರಿಂದ ಏನೀಗ ನಾವು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಲ್ಲ, ಇಲ್ಲಿ TTM ಅಲ್ಲಿ 592 ಇದೆ. ನೆಕ್ಸ್ಟ್ ಇಯರ್ 392ಕ್ಕೂ ಬರ್ಬೋದು, 292ಕ್ಕೂ ಬರ್ಬೋದು, ಅಥವಾ 592 ಇರೋದು 992 ಆಗ್ಬೋದು. ಸೊ ಈ ರೀತಿಯ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿನೇ ಇಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನೀವು ಕೇರ್ಫುಲ್ ಆಗಿದ್ದಷ್ಟು ನಿಮ್ಗೆ ಲಾಭ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕೇರ್ಫುಲ್ ಆಗಿದ್ರೆ ಏನಾಗುತ್ತೆ, ಕಂಪನಿ ಬಗ್ಗೆ ಹೆಚ್ಚು ವಿಚಾರ ತಿಳ್ಕೊಳ್ತೀರಿ, ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಿ. ಇನ್ ಕೇಸ್ ಲಾಸ್ ಆದ್ರೆ ಒಂದಷ್ಟು ಹೋಗುತ್ತೆ ಅಷ್ಟೇ, ಬಂದ್ರೆ ದೊಡ್ಡ ಮಟ್ಟದಲ್ಲಿ ಲಾಭ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿನೇ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕಾಗುತ್ತೆ ಈ ರೀತಿಯ ಕಂಪನೀಸ್ ಅಲ್ಲಿ. ಹಾಗಾಗಿನೇ ಯೂಶುವಲಿ ನಾನು ಇಂತಹ ರಿಸ್ಕ್ ಜಾಸ್ತಿ ಇರುವಂತಹ ಕಂಪನೀಸ್ ಅನ್ನ ಕವರ್ ಮಾಡೋದಿಲ್ಲ. ಯಾಕಂದ್ರೆ ಕೆಲವರು ಬ್ಲೈಂಡ್ಲಿ ಫಾಲೋ ಮಾಡ್ತಾರೆ. ಸೊ ನೀವು ಬ್ಲೈಂಡ್ಲಿ ಫಾಲೋ ಮಾಡುವಂತ ಫಾಲೋವರ್ಸ್ ಆಗಬೇಡಿ, ಡ್ಯೂ ಡಿಲಿಜೆನ್ಸ್ ಅನ್ನ ಮಾಡಿ. ನೀವು ಕಂಪನಿ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಪಡಿ, ತಿಳ್ಕೊಂಡು ಆನಂತರ ನಿಮ್ಮ ರಿಸ್ಕ್ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಂತೂ ಇತ್ತೀಚಿನ ದಿನಗಳಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಸ್ಟಡಿ ಮಾಡಬಹುದು. ಬಟ್ ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಕೊಂಡು ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಯಾಕಂದ್ರೆ ವೆರಿ ಹೈ ರಿಸ್ಕ್ ಇರುವಂತಹ ಕಂಪನಿ. ಏನೋ 5,000 10,000 ಹಾಕ್ಬಿಡ್ತೀನಿ ಅಂದ್ರೆ ಓಕೆ, ಅದಕ್ಕಿಂತ ಜಾಸ್ತಿ ಖಂಡಿತ ಮಾಡಕ್ ಹೋಗ್ಬೇಡಿ. ಲಕ್ಷಗಳಲ್ಲಂತೂ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ಕೆ ಹೋಗ್ಬೇಡಿ ಇಂತಹ ಕಂಪನೀಸ್ ಅಲ್ಲಿ. 5,000 10,000 ನಾನು ಹೇಳಿದ್ನಲ್ಲ, ಅಷ್ಟು ಓಕೆ, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡೋದು ಹೈಲಿ ರಿಸ್ಕಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿಯ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಕಂಪನಿನ ಸ್ಟಡಿ ಮಾಡಿ, ನಿಮ್ಗೆ ಏನನ್ಸುತ್ತೆ, ಇನ್ ಕೇಸ್ ಇನ್ವೆಸ್ಟ್ ಮಾಡಬೇಕು, ಕಂಪನಿ ಬೆಟರ್ ಪರ್ಫಾರ್ಮ್ ಮಾಡ್ಬೋದು ಅನಿಸ್ತಾ ಒಂದು 5-10 ಸಾವಿರ ಇನ್ವೆಸ್ಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಬೇಡ. ನಾನು ರೆಕಮೆಂಡ್ ಮಾಡ್ತಿಲ್ಲ, ನಿಮ್ಗೆ ಇರೋ ಫ್ಯಾಕ್ಟ್ ಅನ್ನ ಹೇಳ್ತಾ ಇದ್ದೀನಿ. ಆನಂತರ ನಿಮ್ಗೆ ಏನನ್ಸುತ್ತೆ ಫೈನಲ್ ಡಿಸಿಷನ್ ನಿಮ್ದೇ ಆಗಿರಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.